Welcome back to my channel.
Oh my God!
ಇವತ್ತು ಮಾರ್ನಿಂಗ್ ರೂಟೀನ್ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ರೂಟೀನ್ ಅನ್ನೋಕ್ಕೆ ಇವತ್ತು ಡೈಲಿ ಏನೇನಾಗುತ್ತೆ, ಏನೇನಿಲ್ಲ ಅಂತ ಎಲ್ಲ ಶೇರ್ ಮಾಡ್ಕೊತೀನಿ. ಈಗ ಬೆಳಗ್ಗೆ ಎಷ್ಟಾಗಿದೆ ಟೈಮು ನಾನು ನೋಡಿಲ್ಲ, 7:45ಆಗಿದೆ. ಈಗ ನನ್ನ ಮಗನ ಟಿಫಿನ್ಗೆ ರೆಡಿ ಮಾಡೋಣ. ಇವತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಪಾತಿಗೆ ಏನು ಗ್ರೇವಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಇನ್ನು ಸ್ವಲ್ಪ ಟಿಫನ್ಗೆ ರೆಡಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಕಷಾಯ ಕುಡಿದ್ಬಿಡೋಣ ಅಂತ ಹೇಳಿ ಕಷಾಯಕ್ಕೆ ಇಡ್ತಾಯಿದ್ದೀನಿ. ಇನ್ನು ಈ ಕಷಾಯ ಕುಡಿಯೋದ್ರಿಂದ ಸಿಕ್ಕಾಪಟ್ಟೆ ವೆಯ್ಟ್ ಲಾಸ್ ಆಗುತ್ತೆ. ಸತಿ ಟ್ರೈ ಮಾಡಿ. ಈ ಕಷಾಯ ರೆಸಿಪಿ ಬಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ ನಾನು, ಅದನ್ನು ನೋಡಿ ಯೂಸ್ ಮಾಡಿಕೊಡ್ರಿ. ಇದರಲ್ಲಿ ಹಿಪ್ಪಲಿ ಹಾಕೋದ್ರಿಂದ ತುಂಬ ಅಂದರೆ ತುಂಬ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆ ಪೀರಿಯಡ್ಸ್ ರೆಗ್ಯುಲರ್ ಆಗಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಕಷಾಯ ಯೂಸ್ ಮಾಡ್ತಾ ಇರೋದು ನಾನಿವಾಗ. ಇನ್ನು ಈ ಕಡೆ ಅದು ಕಷಾಯ ಕುದಿಯೋ ಅಷ್ಟರಲ್ಲಿ ಸ್ವಲ್ಪ ಚಪಾತಿಗೆ ಹಿಟ್ಟು ಕಲಸಿಟ್ಬಿಡೋಣ. ಅದು ಕಷಾಯ ಕುಡಿದ್ಬಿಟ್ಟು ಚಪಾತಿ ಮಾಡೋ ಅಷ್ಟೊತ್ತಿಗೆ ಚಪಾತಿ ಹಿಟ್ಟು ನೆಂದ್ಕೊಳ್ಳುತ್ತೆ ಅಂತ ಹೇಳಿ ನಾನು ಚಪಾತಿಗೆ ಹಿಟ್ಟು ಕಲಸಿಡ್ತಾ ಇದ್ದೀನಿ. ನಾನು ಜಾಸ್ತಿ ಏನು ಮಾಡೋಕ್ಕೋಗಲ್ಲ, 3 ಜನಕ್ಕಲ್ವ, ಸ್ವಲ್ಪನೇ ಮಾಡ್ತೀನಿ. ಹಾಗಾಗಿ ನನಗೇನು ಬೆಳಗ್ಗೆ ಹೊತ್ತು ಆ ಥರ ಮಾಡೋದ್ರಿಂದ ಏನೋ ರಿಸ್ಕ್ ಅಂತ ಅನಿಸಲ್ಲ ಚಪಾತಿ. ಯಾಕಂದರೆ ಒಬ್ಬೊಬ್ರಿಗೆ ಚಪಾತಿ ರೊಟ್ಟಿ ಬೆಳಗ್ಗೆನೇ ಮಾಡೋಕ್ಕೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಏಕೆಂದರೆ ಉದ್ದುಕೊಂಡು ಉದ್ದುತ್ತಾ ಇರಬೇಕು, ಬೇಯಿಸ್ತಾ ಇರಬೇಕು ಅಂತ ನಮಗೇನು ಅಷ್ಟು ಪ್ರೆಷರ್ ಅನಿಸಲ್ಲ. ಹಾಗಾಗಿ ನನ್ನ ಮಗನಿಗೂ ಚಪಾತಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ದಿನಕ್ಕೆ 3 ಟೈಮ್ ಮಾಡಿಕೊಟ್ರು ಅವ್ನು ಬೇಡ ಅಂತ ಅನ್ನಲ್ಲ, ಅಷ್ಟು ಇಷ್ಟ ಅವನಿಗೆ. ಹಾಗಾಗಿ ಜಾಸ್ತಿ ಚಪಾತಿನೇ ನಾನು ಮಾಡೋದು.
ಏನು ಮಾಡ್ತಾಯಿದ್ದೀರಾ? ಬರೀ ಇದೇ ಕೆಲಸನಾ? ನೋಡಿ, ಪಾತ್ರೆ ತೊಳೆದ್ಬಿಟ್ಟು ದಬಾಕ್ತಾರೆ, ಹಾಗೆ ಇಟ್ಟಿದ್ದೀನಿ. ಇವ್ರುಗಳು ಆಟ ಆಡೋದು ನೋಡಿ.
ಸುಮ್ಮನೆ ಮಗ ತಗೊಂಡಿದ್ದೇನೆ.
ಏನಾಗಲ್ಲ, ಮಕ ತಗೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಏನು ಮಕ ತೊಳ್ಕೊಂಡಿಲ್ಲ ಬೇಡ ವಿಡಿಯೋದಲ್ಲಿ ಅಂತಾರ. ಬುಧವಾರ ಇವತ್ತು ನೋಡಿ, ಮಾಡೋಕ್ಕೆ ಜವಾಬ್ದಾರಿಯಾಗಿದ್ದವರಾದರೆ ಬೆಳಬೆಳಗ್ಗೆ ಧಾರಾವಾಹಿ ನೋಡ್ತಾರೆ. ಇದೊಂದು ಡೈಲಿ ರೊಟೀನ್ ಆಗೋಗ್ಬಿಟ್ಟಿದೆ. ಬೆಳಗ್ಗೆ ಕಷಾಯ ಕುಡಬೇಕಾದ್ರೆ ಧಾರಾವಾಹಿ, ರಾತ್ರಿ ಊಟ ಮಾಡಬೇಕಾದ್ರೆ ಫಿಲಮು. ನನ್ನ ಮಗಳು ಟೀ ಮಾಡಿಬಿಟ್ಟು ಟೀ ಕುಡಿತೀನಿ ಅಂತ ಅಂದ್ಲು. ಕಷಾಯ ಆಯ್ತು ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಇವಾಗ ಅವ್ಳ ರಿಯಾಕ್ಷನ್ ನೋಡೋಣ ರೀ.
ತಡಿ, ಹೋಗೋಸ್ತಾನಕ್ಕೆ ನೀವು ಕಟ್ ಮಾಡಿ. ತಡಿ ತಡಿ, ನೀನ ಕುಡಿ. ಹಾಂ, ಕುಡಿ.
ಕುಡಿ.
ಕುಡಿ. ಕ್ಯಾಪ್ಚರ್ ಮಾಡಿ, ಕ್ಯಾಪ್ಚರ್. ಮುಂದಕ್ಕೆ ಮುಂದಕ್ಕೆ ಬಾ.
ಹೆಂಗೈತೆ? ಚೆನ್ನಾಗೈತಾ?
ದಿನ ಬೆಳಗ್ಗೆ ನಮ್ಮ ಮನೇಲಿ ಇದೇ ಥರ ಇರುತ್ತೆ. ಅದು ಬೆಳಗ್ಗೆ ಅಂತ ಅಲ್ಲ, ಸಾಯಂಕಾಲನೂ ಇದೇ ಥರ. ನಮ್ಮ ಮನೆಯವ್ರು ಯಾವಾಗ ಮನೇಲಿ ಇರ್ತಾರೋ ಅವತ್ತಿನ ದಿನ ಎಲ್ಲ ಇದೆ. ನನ್ನ ಕೆಲಸ ಮಾಡೋಕ್ಕೆ ಬಿಡೋಲ್ಲ. ಏಕೆಂದರೆ ನನ್ನ ಮಕ್ಕಳನ್ನ ಅವ್ರು ಏನೇನು ಕಿತಾಪತಿ ಮಾಡ್ತಾರಂತ ನಾನು ನೋಡ್ಕೋತಾ ಇರಬೇಕು. ಇವರು ನಮ್ಮ ಮನೆಯವರು ಟಿವಿ ನೋಡ್ಕೋತಾ ಕೂತಿರ್ತಾರೆ. ಹಾಗಾಗಿ ನಮ್ಮ ಮನೆಯವ್ರಿಗೂ ನನಗೂ ಇದೇ ಥರನೇ ವಾರ್ ನಡೀತಾ ಇರುತ್ತೆ. ಒಂದು ದಿವ್ಸದ ವಾರ ಅಲ್ಲ, ದಿನಾನೂ ವಾರೇ. ಹಾಗಾಗಿ ಇನ್ನು ನೋಡ್ಕೋತಾ ಕೂತ್ಕೊಂಡ್ರೆ ಮಾಡೋ ಕೆಲಸ ಇಟ್ಕೊಂಡು ನೋಡ್ಕೋತಾ ಹಂಗೆ ಕೂತ್ಕೊಂಡ್ಬಿಡ್ತೀನಿ ಅಂತ ಹೇಳಿ ನಾನು ಈ ಕಡೆ ಟೈಮು ಆಗಿತ್ತು ಅವನಿಗೆ ಸ್ಕೂಲ್ಗೆ, ಹಾಗಾಗಿ ಚಪಾತಿ ಮಾಡಿ ಕೊಡೋಣ ಅಂತ ಹೇಳಿ ಚಪಾತಿ ಮಾಡ್ತಾಯಿದ್ದೀನಿ. ಅವನಿಗೆ ಒಂದು ಚಪಾತಿ ಹಾಕ್ಕೊಟ್ಬಿಟ್ಟು ತಿನ್ನೋಕ್ಕೆ ಈ ಕಡೆ ನಾನು ಅವನಿಗೆ ಟಿಫನ್ ಬಾಕ್ಸಿಗೆ ರೆಡಿ ಮಾಡಬೇಕಲ್ಲ ಅಂತ ಹೇಳಿ ಚಪಾತಿ ಮಾಡ್ತಾಯಿದ್ದೀನಿ. ಇನ್ನು ಅವನು ಪಲ್ಯ ತಿನ್ನೋದಿಲ್ಲ. ಪಲ್ಯ ಹೇಗೆ ಇಟ್ಟು ಕಳ್ಸಿರ್ತೀನಿ ಹಾಗೆ ತೊಗೊಂಬಂದಿರ್ತಾನೆ. ಹಾಗಾದರೆ ಸುಮ್ಮನೆ ಖಾರ ಖಾರ ಅಂತ ಹೇಳಿ ಎಂಥ ಸಪ್ಪೆ ಮಾಡಿದ್ರೂ ಖಾರ ಅಂತ ಹೇಳ್ತಾನೆ. ಹಾಗಾಗಿ ನಾನು ಪಲ್ಯ ಕಟ್ಟೋದಿಲ್ಲ ಅವನಿಗೆ ಟಿಫನ್ ಬಾಕ್ಸಿಗೆ. ಈ ಚಪಾತಿ ತುಪ್ಪ ಸಕ್ಕರೆನೇ ಮಾಡೋದು. ಹಾಗಾಗಿ ಅದನ್ನೇ ಕಟ್ಬಿಟ್ಟು ಕಳಿಸ್ದೆ. ಇನ್ನು ಅವನು ರೆಡಿಯಾಗಿ ನಿಂತಿದ್ದ. ನಂದು ಆಯಿತು ಕೆಲಸ ಚಪಾತಿ ಬೇಯಿಸೋದೆಲ್ಲ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಇವ್ರ ದೊಂಬರಾಟ ನೋಡ್ರಿ ಇಲ್ಲಿ, ದೊಂಬರಾಟ.
ಏಯ್, ನಾನು ಹೇಳಿದ್ದೆ.
ನಿಮ್ಮನ್ನೇ ಹಿಡಿಯೋದು ಫಸ್ಟು.
ಹೇಗೆ?
ಯಾರಾದರೂ ಸ್ಕೂಲ್ಗೆ ವಾಚ್ ಹಾಕೊಂಡು ಹೋಗ್ತಾರಾ?
ಇಲ್ಲ.
ಹ್ಞೂ.
ಇಲ್ಲ.
ಮತ್ತು ನೀನು ಯಾಕೆ ಹಾಕ್ಕೊಂಡು ಹೋಗ್ತಾಯಿದ್ದಿ?
ಹಂಗ.
ಬಾಕ್ಲು. ನೀನು ಯಾಕೆ ಹಾಕ್ಕೊಂಡು ಹೋಗ್ತಾಯಿದ್ದಿ?
ಹಂಗ.
ಅದು 10 ನಿಮಿಷ ಫಾಸ್ಟ್ ಐತಿ, 10 ನಿಮಿಷ ಫಾಸ್ಟ್ ಇದೆ.
ಇಕ್ಕ.
ಬೈತಾರೆ ನೋಡಿ ನಿಮ್ಮ ಮಿಸ್, ಗ್ಯಾರಂಟಿ ಬೈತಾರೆ.
ಮಮ್ಮಿ.
ವಾಚ್ ಹಾಕ್ಕೊಂಡು ಹೋದ್ರೆ
ಮಪ್ಪ ಅನ್ನ.
ಬೈಸ್ಕೊಳ್ಳಿ ಬಿಡು.
ಮಪ್ಪ ಇಲ್ಲ.
ಬೈಸ್ಕೊಂತೀಯಾ? ಮತ್ತು ಬಿಚ್ಚಿಡು, ವಾಚ್ ಹಾಕೊಂಡು ಹೋಗ್ಬಾರ್ದಂಗೆ.
ಬಿಟ್ಟಿರಲ್ಲ.
ಆಫೀಸ್ಗೆ ಎಲ್ಲಾದರೂ ಊರಿಗೆ ಹೋಗ್ಬೇಕಾದ್ರೆ ಅಷ್ಟೇ. ಫ್ರೆಂಡ್ಸ್ ಹಾಕೊಂಬರ್ತಾರ, ಹೋಗಿ ಓಡಿಸ್ಕೆ, ಗೊತ್ತಾಗತ್ತೆ.
ಮಿಸ್ ಹೊಡೆಯಲ್ಲ.
ಮತ್ತು ಹಾಕೊಂಡು ಹೋಗ್ಬಾರ್ದಪ್ಪ ಚೆಂಗ. ವಾಚ್ ಹಾಕ್ಕೊಂಡು ಒಟ್ಟ ಹೋಗ್ಬಾರ್ದು.
ನಾ ಎಲ್ಲಿ ಹೋಗಲ್ಲ.
ಬಳಿ ಹಾಕ್ಕೊಂಡು ಹೋಗ್ಬಿಡು.
ಏ, ಹುಡುಗಿರ್ ಬಲಿ, ಹುಡುಗರ್ ಬಲಿ ಅಲ್ಲ.
ಏನು ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ? ವಿಡಿಯೋ ಮಾಡ್ತಾ ಇದೀಯಾ? ಮಾತಾಡು.
ನಾನಿಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಜುಣಕ ಮಾಡ್ತಾಯಿದ್ದೀನಿ. ಇದು ಬಂದು ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟ್ ಆಗಿಬಿಟ್ಟಿದೆ ಇವಾಗ ನಾನು ಮಾಡೋದ್ರಿಂದ. ಮುಂಚೆ ನಮ್ಮ ಮನೆಯವರು ಜುಣ್ಕಾನ ಅಂತ ತಿಂತಾನೇ ಇರಲಿಲ್ಲ, ಒಂಥರ ಅಂದ್ಕೊತಿರೋದು. ಇವಾಗ ನಾನು ಮಾಡೋದ್ರಿಂದ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಟ್ಟಿದೆ. ಇದು ಮಾಡೋದಕ್ಕೂ ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ, ಸ್ವಲ್ಪನೇ ಇದ್ದರೆ ಸಾಕು. ಅಷ್ಟು ಟೇಸ್ಟಿನೂ ಹಂಗೆ ಇರುತ್ತೆ. ಪೂರಿ, ಚಪಾತಿ, ರೊಟ್ಟಿ ಎಲ್ಲನೂ ಸಖತ್ತಾಗಿರುತ್ತೆ. ಇದು ಮಾಡೋಕ್ಕೆ ಒಂದು ಪಾತ್ರೆ ಕಾಯಕ್ಕಿಟ್ಕೊಂಡು ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಹಾಗೆ ಈರುಳ್ಳಿನ ಸಣ್ಣಗೆ ಹೆಚ್ಕೋಬೇಕು. ಇದಕ್ಕೆ ಆಲೂಗಡ್ಡೆ ಅವಶ್ಯಕತೆ ಇಲ್ಲ. ನಾನು ಪೂರಿಗೆ ಸಾಗು ಮಾಡ್ತಾರಲ್ಲ ಆ ಥರ ಮಾಡೋಣ ಅಂತ ಒಂದು ಆಲೂಗಡ್ಡೆ ಹೆಚ್ಚಾಕೊಂಡಿದ್ದೀನಿ. ಹೆಚ್ಚಾಕೊಂಡು ಸ್ವಲ್ಪ ಉಪ್ಪು, ಅದು ಆಲೂಗಡ್ಡೆ ಬೇಯಬೇಕಲ್ವ, ಉಪ್ಪು ನೀರು ಹಾಕ್ಕೊಂಡು ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡು ನಿಮಗೆ ಜುಣ್ಕ ಮಾಡೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ನಾನಿಲ್ಲಿ ಒಂದು ಚೊಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮಾಡ್ತಾಯಿದ್ದೀನಿ. ಹಾಕ್ಕೊಂಡು ಟೊಮೆಟೊ, ಖಾರದ ಪುಡಿ, ಬೆಲ್ಲ, ಹುಣಸೆ ಹುಳಿ ನೆನೆಸಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊಂಡು ಮತ್ತು ರುಚಿಗೆ ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮುಂಚೆ ಹಾಕ್ಕೊಂಡಿರ್ತಾರೆ, ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ. ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ಅದನ್ನು. ಹುಳಿ ಎಷ್ಟರ ಮಟ್ಟಿಗೆ ಬಿಡಬೇಕು ಅಂದರೆ ಅಷ್ಟು ಹುಳಿ ಟೇಸ್ಟ್ ನಾಲ್ಗೆಗೆ ಅಂತ ಲಟ್ಗೆ ಹೊಡೆಯಂಗಿರಬೇಕು. ಇನ್ನು ಅದಾದಮೇಲೆ 2 ಸ್ಪೂನ್ ನಾನು ಹಸಿ ಕಡಲೆ ಹಿಟ್ಟು, ಅಂದರೆ ಇದು ಬಜ್ಜಿ ಹಿಟ್ಟು, ಬಜ್ಜಿ ಮಾಡ್ತೇವಲ್ಲ ಆ ಹಿಟ್ಟನ್ನು 2 ಸ್ಪೂನು ಒಂದು ಬಟ್ಲದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಒಂದು ಹದಕ್ಕೆ ಕಲಿಸ್ಕೊಂಡು ಅದನ್ನ ಹಾಕೋತಾ ಕೈಯಾಡಬೇಕು. ನೀವೇನಾರು ಹಾಕ್ತಾ ಕೈಯಾಡಿಲ್ಲ ಅಂತ ಅಂದರೆ ಅದನ್ನ ಹಾಕ್ಬಿಟ್ಟು ಕೈಯಾಡೋಕೆ ಹೋದರೆ ಗಂಟು ಗಂಟಾಗೋಗುತ್ತೆ, ಈಗಲೇ ಹೇಳ್ತಾಯಿದ್ದೀನಿ. ಇನ್ನು ಅದನ್ನ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಖಾರ ನೋಡಿಕೊಂಡು ಇವಾಗಲೇ ಹಾಕೊಂಬಿಡಿ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಒಂದು ಸತಿ ಮಾಡಿ ನೋಡಿ. ಯಾವುದಕ್ಕೂ ಅನ್ನಕ್ಕೂ ಸಹ ತಿನ್ಬೋದು, ಇದು ಅಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ. ನಮ್ಮ ಮನೆಯವ್ರು ಮುಂಚೆ ನೀನು ಯಾಕೆ ಮಾಡ್ತೀಯ ಅಂತ ಜಗಳ ಮಾಡೋರು, ಇವಾಗ ಅದನ್ನೇ ಮಾಡಿ ನನಗೆ ಅಂತ ಹೇಳ್ತಾರೆ. ಅಷ್ಟು ಟೇಸ್ಟ್ ಅಂದರೆ ಟೇಸ್ಟಿಯಾಗಿ ಬಂದಿರುತ್ತೆ. ನೋಡಿ ಅವರು ಹೇಳ್ತಾರೆ.
ತಿಂದ್ಬಿಟ್ಟು ಟೇಸ್ಟ್ ಹೇಳಬೇಕು.
ಕ್ಯಾ ಹೈ? ಚಪಾತಿ,
ಚಪಾತಿ, ಜುಣ್ಕ. ಬೆಳಗ್ಗೆ ಎದ್ದರೆ TV, ಮಧ್ಯಾಹ್ನ ಆದರೆ TV, ಸಾಯಂಕಾಲ ಆದರೆ TV.
ಇನ್ನು ನಮ್ಮ ಮನೆಯವರು ನನ್ನ ಮಗ ಅವ್ರವ್ರ ಡ್ಯೂಟಿ ಮಾಡೋಕ್ಕೆ ಹೋದರು. ನಾವು ಸ್ಕೂಲ್ಗೆ ಹೋದ, ಅವ್ರು ಡ್ಯೂಟಿಗೆ ಹೋದರು. ನಂದು ಮಾಮೂಲಿ ಮನೇಲಿ ಕೆಲಸ ಇರುತ್ತಲ್ಲ, ಆ ಕೆಲಸ ಮಾಡೋ ಅಷ್ಟೊತ್ತಿಗೆ ಮಧ್ಯಾಹ್ನ ಹೇಗಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ನನ್ನ ಮಗಳು ಬಟ್ಟೆ ಒಣಗಾಕ್ತಾಯಿದ್ರೆ ಸ್ವಲ್ಪ ಹೆಲ್ಪ್ ಮಾಡ್ತಾಳೆ, ಅದೊಂದು ಖುಷಿ. ಮಧ್ಯಾಹ್ನ ಹಾಗೆ ಹೋಯಿತು. ನಾನು ಅಡುಗೆ ಮಾಡಿ ಎಲ್ಲ ಕ್ಲೀನ್. ಮಗನು ಸ್ಕೂಲಿಂದ ಬಂದ, ಅವ್ನಿಗೆ ಎಷ್ಟು ಖುಷಿ ಅಂದರೆ ಬ್ಯಾಗ್ನ ಅವ್ರ ಅಪ್ಪನ ಹತ್ರನೂ ಬಿಸಾಕ್ಬಿಟ್ಟು ಅವನು ಮನೆ ಒಳಗೆ ಓಡಿ ಬಂದ್ಬಿಡ್ತಾನೆ, ಅಷ್ಟು ಖುಷಿ ಅವನಿಗೆ.
Thousand years later.
ನಾನು ನಮ್ಮ ಮನೆಯವ್ರಿಗೆ ವ್ಯಾಲೆಂಟೈನ್ಸ್ ಡೇ ಬಂತು, ಏನು ಕೊಡಿಸ್ತೀರಾ ಗಿಫ್ಟು ಅಂತ ಕೇಳಿದೆ. ಪ್ರತಿ ವರ್ಷ ನಾನೇ ಕೊಡ್ಸೋದಾಗಿದೆ, ಏನು ಕೊಡಿಸ್ತೀರಾ ಅಂತ ಕೇಳಿದೆ.
ಏನು ಕೊಡಿಸ್ತೀರಾ?
ಅವ್ರ ರಿಯಾಕ್ಷನ್ ನೋಡಿ.
ಆಯ್ತು ಬಿಡು, ಕೊಡ್ಸಲ್ಲ ಅಂದರೆ ಕೊಡ್ಸಲ್ಲ ಅಂತ ಹೇಳಬೇಕು, ಅದಕ್ಕೆ ಯಾಕೆ ಅಷ್ಟು ಗುರಾಯಿಸ್ತೀರ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಮ್ಮನ್ನ ಇಟ್ಕೊಂಡು ಮೂರೊತ್ತು ಊಟ ಹಾಕೋದೇ ಹೆಚ್ಚಾಗ್ಬಿಟ್ಟಿದೆ. ನಮ್ಮ ಟಾರ್ಚರ್ ತಡ್ಕೊಂಡು ಅದ್ರಲ್ಲಿ ಗಿಫ್ಟ್ ಗಿಫ್ಟ್ ಏನಾರ ಕೇಳಿಬಿಟ್ರೆ ಮನೆ ಬಿಟ್ಟು ಹೊರ್ಗಾಕ್ಬಿಟ್ರೆ ಎಲ್ಲಂತ ಹೋಗೋಣ ನಾವು, ಅಲ್ವಾ?
ಹೌದು.
ಹ್ಞೂ, ಕರೆಕ್ಟ್. ಇಲ್ಲಿ ನಾನು ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ, ಡ್ರೈ. ಹಾಗಾಗಿ ಇಲ್ಲಿ ಹುರುಳಿಕಾಳು ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಇಲ್ಲಿ 1 ಕಪ್ ಹುರುಳಿಕಾಳು ತೊಗೊಂಡಿದ್ದೀನಿ. ಇದು ಹುರುಳಿಕಾಳು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಸಣ್ಣ ಗಡ್ಡೆ ಅಷ್ಟು, 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನು ಉದ್ದಿನ ಬೇಳೆ, 1 ಸ್ಪೂನ್ ಕಡಲೆಬೇಳೆ, ಒಂದು 2 ಸಣ್ಣ ಕಡ್ಡಿಯಷ್ಟು ಕರಿಬೇವು, ಸ್ವಲ್ಪ ಖಾರ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಈಗ ಇದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಈಗ ಒಂದು ಕಡಾಯಿ ಕಾಯಕ್ಕಿಟ್ಕೊಂಡು ಹುರುಳಿಕಾಳನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಏನು ಅವಶ್ಯಕತೆ ಇಲ್ಲ. ಇದು ತಿನ್ನೋದ್ರಿಂದ ಮೂಳೆ ಎಲ್ಲ ಗಟ್ಟಿ ಆಗುತ್ತೆ, ಹಾಗೆ ವೆಯ್ಟ್ ಲಾಸ್ಗೂ ಒಳ್ಳೇದಿದು. ಇನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಹೊತ್ತೋವರೆಗೂ. ಹಿಂಗೆ ಸ್ವಲ್ಪ ಚಟಪಟ ಅಂದಿದ ತಕ್ಷಣವೇ ತೆಗೆದ್ಬಿಡಿ, ಇಲ್ಲಾಂದ್ರೆ ತೀರಾ ಸೀದೋದ್ರೆ ಮತ್ತೆ ತಿನ್ನೋಕ್ಕಾಗಲ್ಲ. ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ ಸ್ವಲ್ಪ ಒಂದು ಚೂರು ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು, ಯಾಕಂದರೆ ಸೀದೋದ್ರೆ ಚಟ್ನಿ ಪುಡಿ ವಾಸನೆ ಬರುತ್ತೆ, ಅದಕ್ಕೋಸ್ಕರ. ಇಲ್ಲಿ ನೋಡಿ, ನಾನು ಹುರುಳಿಕಾಳು ಹುರಿದ್ಬಿಟ್ಟು ಬೇರೆದು ಹುರಿತಾ ಇದ್ರೆ ನಮ್ಮ ಮನೆಯವರು ಇದನ್ನ ಅವಾಗ ಚಿಕ್ಕ ವಯಸ್ಸಲ್ಲಿ ಹುರ್ಕೊಂಡು ಮಳೆ ಬರ್ತಾ ಇರ್ಬೇಕಾದ್ರೆ ಉಪ್ಪು ಹಾಕೊಂಡು ತಿಂತಿದ್ವಲ್ಲ, ಆ ಥರ ಇದನ್ನ ಮಾಡ್ತಾವ್ರೆ, ಎತ್ತಿಟ್ಕೋತಾವ್ರೆ ಕಳ್ಳರು. ಈಗ ಸ್ವಲ್ಪ ಬೆಳ್ಳುಳ್ಳಿ ಹುರ್ಕೊಳ್ಳೋಣ. ಇದನ್ನ ನೀವು ಒಂದು ವಾರ, ಒಂದು 15 ದಿವಸ ನೀವು ಸ್ಟೋರ್ ಮಾಡಿ ಇಟ್ಕೊತೀರ ಅಂದರೆ ಈ ಥರ ಸ್ವಲ್ಪ ಹುರ್ಕೊಳ್ಳಿ. ಇಲ್ಲ ಅವಾಗೇ ಮಾಡ್ಕೊಂಡು ಅವಾಗೇ ತಿಂತೀರ ಅಂದರೆ ಹುರ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಯಾಕಂದರೆ ಹುರ್ಕೊಳ್ಳಿಲ್ಲ ಅಂದರೆ ಹಸಿ ಹಸಿಯಾಗಿರುತ್ತಲ್ಲ, ಬೇಗ ಒಂಥರ ವಾಸನೆ ಬಂದ್ಬಿಡುತ್ತೆ. ಅದು ನಾವು ಬಾಕ್ಸಲ್ಲಿ ಹಾಕಿಡೋದ್ರಿಂದ ವಾಸನೆ ಬರುತ್ತೆ, ಅದಕ್ಕೋಸ್ಕರ ಹುರ್ಕೊಳ್ಳೋದು. ಬಾಯಿ ಇಷ್ಟಾದರೆ ಸಾಕು. ಇದನ್ನೆತ್ತಿ ಹಾಕೊಳ್ಳೋಣ. ಈಗ ಸ್ವಲ್ಪ ಪೂರ್ತಿ ಫ್ಲೇಮ್ ಕಡಿಮೆ ಮಾಡಿ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಒಂದು ಸ್ವಲ್ಪ ಚಿಟಪಟ ಚಿಟಪಟ ಅಂದರೆ ಸಾಕು.
ಒಂದು 5 ನಿಮಿಷ ಆರಲಿ ಇದು. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಆರಿದೆ. ಈಗ ಇದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕ್ಕೊತಿದ್ದೀನಿ, ಹಾಗೆ ಖಾರ, ಸ್ವಲ್ಪ ಬೆಲ್ಲ. ಮಕ್ಳಿಗೂ ಕೊಡ್ಬೋದು, ಸ್ವಲ್ಪ ಸ್ವೀಟಾಗಿದ್ದರೆ. ಖಾರ ಇದ್ದರೆ ಮಕ್ಕಳು ತಿನ್ನಲ್ಲ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ನೀರು ಗೀರು ಏನು ಹಾಕೊಳ್ಬಾರ, ತರ್ತರಿಯಾಗಿ ರುಬ್ಬೋಣ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ನೀವು ಒಂದು 15 ದಿವಸ, ಒಂದು ತಿಂಗಳು ಬೇಕಾದರೂ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದ್ಸತಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching.